Mayamma ಅಂದರೆ ಏಳು ಗ್ರಾಮಗಳ ಆಸ್ತಿ, ಭಕ್ತರಿಗೆ ಬೇಡಿದ್ದನ್ನು ನೀಡೋ ಶಕ್ತಿ ದೇವತೆ. ಹೌದು, ಇದೇ ಗ್ರಾಮಕ್ಕೆ ಗ್ರಾಮ ದೇವತೆ ಬರ್ತಿದ್ದಾಳೆ ಅಂದರೆ ಜನಸಾಗರವೇ ಹರಿದು ಬರುತ್ತೆ. ಕೆಆರ್ಪೇಟೆ ತಾಲೂಕಿನ ದೊಡ್ಡಹಾರನಹಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ mayamma ಉತ್ಸವ ಹಾಗೂ ಸೋಮನ ಕುಣಿತ ನಡೆಯಿತು. santhebachahalli ಹೋಬಳಿಯ ದೊಡ್ಡಹಾರನಹಳ್ಳಿ ಗ್ರಾಮದಲ್ಲಿ ಗ್ರಾಮದೇವತೆ ಶ್ರೀ mayamma ದೇವಿಯ ಉತ್ಸವ ಹಾಗೂ ಸೋಮನ ಕುಣಿತ ಸಡಗರ ಸಂಭ್ರಮದಿಂದ ನಡೆದಿದ್ದು, ಸಾವಿರಾರು ಮಂದಿ ಭಕ್ತರ ನಡುವೆ ನಡೆಯಿತು. ಬಳಿಕ ಮಾತನಾಡಿದ ಗ್ರಾಮದ ಮುಖಂಡ ಮೊಗಣ್ಣ ಪರಮೇಶ್ ನಾರಾಯಣ್ ಮಾತನಾಡಿ, ಪುರಾತನ ಕಾಲದಿಂದ mayamma ದೇವಿಯ ಉತ್ಸವ ಮಾಡುತ್ತಿದ್ದೇವೆ. ಅದೇ ರೀತಿಯಲ್ಲಿ ನಾವು ಗ್ರಾಮಸ್ಥರ ಸಹಕಾರದೊಂದಿಗೆ ಅದ್ದೂರಿಯಾಗಿ ಹಬ್ಬ ಮಾಡಿದ್ದೇವೆ. ಪ್ರತಿ ವರ್ಷ ಎತ್ಕನಹಳ್ಳಿಯಿಂದ ಗ್ರಾಮ ದೇವತೆಯನ್ನ ತಂದು ಪೂಜಿಸುವ ಸಂಪ್ರದಾಯವಾಗಿದೆ. ಗ್ರಾಮದಲ್ಲಿ ಹಸಿರು ತೋರಣ, ವಿದ್ಯುತ್ ಅಲಂಕಾರ ಮಾಡಲಾಗಿದ್ದು, ಯುವಕರು ಸಾಂಸ್ಕೃತಿಕ ರಂಗದ ಕಲೆಯನ್ನ ಕುಣಿದು ಮೆರುಗನ್ನ ತಂದಿದ್ದಾರೆ. ಗ್ರಾಮದ ಹೆಣ್ಣು ಮಕ್ಕಳು, ವಿವಿಧ ಜಿಲ್ಲೆಯಲ್ಲಿ ನೆಲೆಸಿರುವ ಭಕ್ತರು ಆಗಮಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತೇವೆ. ಮಳೆಗಾಗಿ ಪ್ರಾರ್ಥನೆಯನ್ನ ಮಾಡಿದ್ದೆವು. ಗ್ರಾಮಕ್ಕೆ ದೇವರು ಬಂದ ದಿನವೇ ಮಳೆರಾಯ ಸಿಂಚನವಾಗಿದೆ ಎಂದು ಮೊಗಣ್ಣ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ದೇವರಾಜು ಜ್ಯೋತಿ, ಮುಖಂಡರಾದ D N Ningaraju, Devaraju, Paramesh, D R Manjegowda, Ramegowda, Narayan, Suresh, Yogesh, D R Umesh, Dayanand, Nanjegowda, Mahesh, Mylari, Umesh, Rudresh, Raju, ಅರ್ಚಕ ರಾಮನಾಯಕ್, ಮಹೇಂದ್ರ ಸೇರಿ ಗ್ರಾಮಸ್ಥರು ಹಾಗೂ ಮಹಿಳೆಯರು ಹಾಜರಿದ್ದರು.
ಈ ದೇವರು ನಮ್ಮ ಗ್ರಾಮಕ್ಕೆ ಬಂದ ಕ್ಷಣವೇ ಆ ವರುಣ ದೇವತೆಯ ಒಂದು ಕೃಪೆ ನಮ್ಮೂರಿಗೆ ಆಗಿ, ಈ ದೇವರ ಒಂದು ಆಶೀರ್ವಾದದಿಂದ ನಮ್ಮೂರ ಒಂದು ತಂಪನ್ನು ನೀಡಿ ಇಡೀ ಊರಿನ ಜನ ಸಂತೋಷವಾಗಿ ಆಚರಿಸ್ತಿರೋಂಥದ್ದು ಇಡೀ ಗ್ರಾಮಕ್ಕೆ ಒಂದು ಸಂತೋಷ, ಒಂದು.